ಜಾಗ ಬಿಡಿ ಅಣ್ಣ, ಒಂಚೂರು ಜಾಗ ಬಿಡಿ, ಒಂಚೂರು ಜಾಗ ಬಿಡಿ, ಜಾಗ ಬಿಡಿ ಸರ್.
ಅಣ್ಣ ಹಿಂದೆ ಇರ್ತಾರೆ, ಹಿಂಗೆ ಬಾ ಅಣ್ಣ, ಹಿಂಗೆ ಬಾ.
ಸ್ವಲ್ಪ ಜಾಗ ಬಿಡ್ರಿ, ಸ್ವಲ್ಪ ಜಾಗ ಬಿಡ್ರಿ.
ಇಲ್ಲ ಜಯ ಪಬ್ಲಿಕ್ ಜಾಗ ಬಿಡ್ರಿ.
ಅಣ್ಣ, ಪಬ್ಲಿಕ್ ಒಂಚೂರು ಹಿಂದಕ್ಕೆ ಬರೋಣ.
ಬರ್ರಿ ಈ ಕಡೆ, ಬರ್ರಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ಒಂದಷ್ಟು ವಿಡಿಯೋವನ್ನು ಗಮನಿಸಿದ್ರೆ ಎಂಥವರಿಗಾದರೂ ಕೂಡ ಅರೆಕ್ಷಣ ಹೊಟ್ಟೆ ಉರಿಯುವಂತಹ ಸಂಕಟವಾಗುವಂಥ ವಿಡಿಯೋ. pavitra gowda ಕೊನೆಗೂ ಜೈಲು ಸೇರ್ತಿದ್ದಾಳೆ, ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗ್ತಿದ್ದಾಳೆ. ಹೀಗಾಗಿ ಪೊಲೀಸ್ ವ್ಯಾನ್ ಮೂಲಕ ಇನ್ನೇನು ಶಿಫ್ಟ್ ಮಾಡಬೇಕು ಎನ್ನುವ ಸಂದರ್ಭದಲ್ಲಿ pavitra gowda ತಾಯಿಯಲ್ಲಿಗೆ ಆಗಮಿಸ್ತಾರೆ. pavitra gowda ಮಗಳು Kushi gowda ಬರ್ತಾರೆ. ಇಬ್ಬರು ಕೂಡ ಆ ವ್ಯಾನಿನ ಸಣ್ಣ ಕಿಂಡಿ ಇರುತ್ತೆ ನೋಡಿ, ಅದರಲ್ಲಿ ಪವಿತ್ರ ಗೌಡಳನ್ನ ನೋಡೋದಿಕ್ಕೆ ಹವಣಿಸ್ತಿದ್ದಾರೆ. ಪವಿತ್ರ ಗೌಡಳನ್ನ ಮುಟ್ಟೋದಿಕ್ಕೆ ಅವರಿಬ್ರು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅವರಿಬ್ರು ಕೂಡ ಇದೀಗ ಕಣ್ಣೀರನ್ನ ಹಾಕ್ತಿದ್ದಾರೆ. ನಾವಿಲ್ಲಿ ಪವಿತ್ರ ಗೌಡಳನ್ನ ದೂಷಿಸೋಣ, ಒಂದಷ್ಟು ಟೀಕೆ ಮಾಡೋಣ, ಎಲ್ಲವನ್ನೂ ಮಾಡೋಣ, ಆದರೆ pavitra gowda ತಾಯಿ ಹಾಗೆ pavitra gowda ಮಗಳು ಯಾವುದೇ ತಪ್ಪು ಕೂಡ ಇಲ್ಲ. ಅವರಿಬ್ಬರು ಇವತ್ತು ಸಂಕಟ ಪಡ್ತಿರೋದನ್ನ ನೋಡ್ತಾ ಇದ್ರೆ ಎಂಥವರಿಗಾದ್ರೂ ಅರೆಕ್ಷಣ ಸಂಕಟ ಆಗ್ತಾ ಇತ್ತು. pavitra gowda ನೆಮ್ಮದಿಯ ಜೀವನವನ್ನ ಕಂಡಂಥವಳು. ಅದಾದ ಬಳಿಕ ಐಷಾರಾಮಿ ಜೀವನದ ಆಸೆಯ ಪಟ್ಟು ಐಷಾರಾಮಿ ಜೀವನವನ್ನ ಪಡೆದುಕೊಂಡು ಅದಾದ ಬಳಿಕ ಈ ಪರಿಸ್ಥಿತಿಗೆ ಬಂದಂಥವಳು. ಇದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಕೇಳಿ. ಯಾಕಂದ್ರೆ ಒಂದಷ್ಟು ಜನರಿಗೆ ಇದು ಪಾಠ ಆಗಬಹುದು, ಒಂದಷ್ಟು ಜನರಿಗೆ ಎಚ್ಚರಿಕೆ ಗಂಟೆಯೂ ಕೂಡ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ pavitra gowda ಕೇವಲ ಆಕೆ ಮಾತ್ರ ಅಲ್ಲ, ಸಾಕಷ್ಟು ಮುಂದೆ ಇದೇ ರೀತಿಯಾಗಿ ಐಷಾರಾಮಿ ಜೀವನದ ಆಸೆ ಪಟ್ಟು ಐಷಾರಾಮಿ ಜೀವನವನ್ನ ಪಡೆದುಕೊಂಡು ಅದಾದ ಬಳಿಕ ಬದುಕಿನಲ್ಲಿ ಏನೇನೋ ಮಾಡ್ಕೊಂಡು ಬಿಡ್ತಾರೆ. ಅದಕ್ಕೆ pavitra gowda ಕೂಡ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು ಆರೋಪಿಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ವಾದ ಪ್ರತಿವಾದ ನಡೀತು. ಪ್ರಕರಣದಲ್ಲಿ ಯಾರ ಪಾತ್ರ ಜಾಸ್ತಿ ಇದೆಯೋ, darshan ಸೇರಿದಂತೆ ಒಟ್ಟು 4 ಮಂದಿ ಅವರನ್ನ ಪೊಲೀಸ್ ಕಸ್ಟಡಿಗೆ ನೀಡಲಾಯಿತು. ಪೊಲೀಸ್ ಕಸ್ಟಡಿಯ ಅವಧಿ ಇನ್ನೆರಡು ದಿನ ಅವರಿಗೆ ವಿಸ್ತರಣೆ ಆಗಿದೆ. pavitra gowda ಸೇರಿದಂತೆ ಇನ್ನುಳಿದಂತ ಆರೋಪಿಗಳನ್ನ ಜೆಸಿ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ಜೈಲಿಗೆ ಕಳುಹಿಸಲಾಯಿತು. ಇಷ್ಟು ದಿನಗಳ ಕಾಲ pavitra gowda ಅದೇ ರೀತಿಯಾಗಿ darshan ಒಟ್ಟಿಗೆ ಇದ್ರು. ಆದ್ರೆ ಇದೀಗ ಬೇರೆ ಬೇರೆ ಆಗಿದ್ದಾರೆ. pavitra gowda ಅತ್ತ ಜೈಲು ಸೇರಿದ್ರೆ darshan ಇತ್ತ ಪೊಲೀಸ್ ಕಸ್ಟಡಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ಇದೆಲ್ಲವೂ ಕೂಡ ಇಲ್ಲಿವರೆಗಿನ ಬೆಳವಣಿಗೆ. ಅದೇ ಸಂದರ್ಭದಲ್ಲಿ ಗಮನ ಸೆಳೆದಿದ್ದು, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಪವಿತ್ರ ಗೌಡಳನ್ನ ನೋಡೋದಕ್ಕೆ ಬಂದಂತ ತಾಯಿ ಹಾಗೆ pavitra gowda ಮಗಳು ಖುಷಿ ಗೌಡರ ಆ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಕೇವಲ ಪವಿತ್ರ ಗೌಡಳನ್ನ ನೋಡೋದಕ್ಕೆ ಬಂದಂತ ಕುಟುಂಬ ಮಾತ್ರ ಅಲ್ಲ, ಇನ್ನುಳಿದಂತ ಆರೋಪಿಗಳು ಯಾರ್ಯಾರು ಜುಡಿಷಿಯಲ್ ಕಸ್ಟಡಿಗೆ ಹೋಗ್ತಿದ್ದಾರೋ ಅವರ ಕುಟುಂಬಸ್ಥರು ಬಂದು ಇವತ್ತು ಕಣ್ಣೀರು ಹಾಕ್ತಾ ಇದ್ರು. ಅವರು ಕೂಡ ಸಂಕಟವನ್ನ ಪಡ್ತಾ ಇದ್ರು. ಅದೆಲ್ಲವನ್ನು ನೋಡಿದಾಗ ಎಂಥವರಿಗೂ ಕೂಡ ಅರಕ್ಷಣ ಬೇಸರ ಆಗ್ತಾ ಇತ್ತು. ಆರಾಮಾಗಿ ಲೈಫನ್ನ ಲೀಡ್ ಮಾಡಬಹುದಿತ್ತು, ಏನೋ ಮಾಡೋದಕ್ಕೆ ಹೋಗಿ ಏನೇನೋ ಮಾಡ್ಕೊಂಡು ಬಿಟ್ರಲ್ಲ, ಇದೆಲ್ಲ ಬೇಕಿತ್ತ ಅಂತ. ಅದರಲ್ಲೂ ಕೂಡ ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ pavitra gowda. ಇವತ್ತು pavitra gowda ಮಾಡಿದಂಥ ತಪ್ಪಿಗೆ ಏನೂ ಅರಿಯದಂತಹ ಚಿಕ್ಕ ವಯಸ್ಸಿನ ಮಗಳು Kushi gowda ಪ್ರತಿದಿನ ಕಣ್ಣೀರು ಹಾಕುವ ಪರಿಸ್ಥಿತಿ ಎದುರಾಗಿದೆ. ಇನ್ನು ಹೊರಗಡೆ ಹೋದಾಗ ಸಹಜವಾಗಿ ಜನ ಹೀಯಾಳಿಸ್ತಾರೆ, ಜನ ಬೇರೆ ಬೇರೆ ರೀತಿಯಲ್ಲಿ ಟೀಕೆ ಮಾಡ್ತಾರೆ, ಇನ್ನು ಏನೇನೋ ಹೇಳ್ತಾರೆ, ನಿಮಗೆ ಗೊತ್ತಿರುವಂತಹ ಸಂಗತಿ. ಹೀಗಾಗಿ ಪವಿತ್ರ ಗೌಡಳ ಮಗಳು ಪ್ರತಿದಿನ ಆ ಮಾನಸಿಕ ಕ್ಷೋಭೆ, ಮಾನಸಿಕ ಹಿಂಸೆಯನ್ನು ಅನುಭವಿಸಬೇಕಾಗಿದೆ. pavitra gowda ತಾಯಿಯದ್ದು ಕೂಡ ಹೆಚ್ಚು ಕಡಿಮೆ ಅದೇ ಪರಿಸ್ಥಿತಿ. ಸದ್ಯ pavitra gowda ತಾಯಿಯ ಮನೆಯಲ್ಲಿ ಮಗಳು Kushi gowda ಇದ್ದಾಳೆ. ಇವತ್ತು ತಾಯಿಯನ್ನ ನೋಡೋದಿಕ್ಕೆ ಅಂತೇಳಿ ಓಡೋಡಿ ಬಂದ್ರು. ನೋಡೋದಕ್ಕೆ ಹೆಚ್ಚಿನ ಅವಕಾಶ ಸಿಕ್ಕಿಲ್ಲ. ಸ್ವಲ್ಪ ಹೊತ್ತು ನೋಡಿ ಇಬ್ಬರು ಕೂಡ ಕಣ್ಣೀರು ಹಾಕಲಿಂದ ವಾಪಸ್ ಹೋದ್ರು. ಯಾಕಂದ್ರೆ ನಾಳೆಯಿಂದ ಪರಪ್ಪನ ಅಗ್ರಹಾರ ಜೈಲು, ಅಲ್ಲಿ ಭೇಟಿ ತ್ರಾಸದಾಯಕ, ಸ್ವಲ್ಪ ಮಟ್ಟಿಗೆ ಕಷ್ಟ. ಈ ಕಾರಣಕ್ಕಾಗಿ ಇವತ್ತು ಭೇಟಿಗೆ ಬಂದಿದ್ರು. ಈಗ pavitra gowda ವಿಚಾರಕ್ಕೆ ಬರೋಣ. ಬಂಧುಗಳೇ, ಪವಿತ್ರ ಗೌಡಳದ್ದು ಏನೂ ಕಡಿಮೆ ಇರಲಿಲ್ಲ, ನೆಮ್ಮದಿಯ ಜೀವನ ಇತ್ತು. ಆದ್ರೆ ಆ ನೆಮ್ಮದಿಯ ಜೀವನ ಬಿಟ್ಟು ಇನ್ನೂ ಬೇಕು, ಇನ್ನೂ ಏನೋ ಬೇಕು ಅಂತ ಆಸೆ ಪಟ್ಟು ಇವತ್ತು ಈ ಪರಿಸ್ಥಿತಿನ ತಂದ್ಕೊಂಡು ಬಿಟ್ಟಿದ್ದಾಳೆ. ಯಾಕಂದ್ರೆ ಭಗವಂತ ಎಲ್ಲವನ್ನೂ ಕೂಡ ಕೊಟ್ಟು ನೋಡ್ತಾನೆ. ಅದಾದ ಬಳಿಕ ಅವ್ರು ಯಾಕೋ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇಲ್ಲ, ಅವರಲ್ಲಿ ಏನೋ ಸ್ವಲ್ಪ ಜಾಸ್ತಿ ಆಗಿದೆ, ಅಹಂಕಾರ ನೆತ್ತಿಗೇರ್ತಿದೆ ಅಂದಾಗ ಆ ಭಗವಂತ ಪಾಠ ಕಲಿಸ್ತಾನೆ. ಆ ಭಗವಂತ ಎಲ್ಲವನ್ನು ಕೂಡ ಕಿತ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾನೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಒಂದು ಕಾಲದಲ್ಲಿ ಬಾಡಿಗೆ ಮನೆಯಲ್ಲಿದ್ದಂಥ pavitra gowda ಇವತ್ತೆಲ್ಲವೂ ಇತ್ತು. ಐಷಾರಾಮಿ ಮನೆ, ಐಷಾರಾಮಿ ಜೀವನ, ಕಾರು, ಬಂಗ್ಲೆ, ಕೆಲಸದವ್ರು ಎಲ್ಲರೂ ಕೂಡ ಇದ್ರು. ಆದ್ರೆ ಪವಿತ್ರ ಗೌಡಳ ಒಳಗಡೆ ಒಂದು ದ್ವೇಷ ಇತ್ತಲ್ಲ, ಒಂದು ಹಠ ಸಾಧನೆ ಇತ್ತಲ್ಲ, ಅದು ಇವತ್ತು ಪವಿತ್ರ ಗೌಡಳನ್ನ ಆ ಪರಿಸ್ಥಿತಿಗೆ ತಂದು ಬಿಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿಚಾರವನ್ನ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, pavitra gowda ಬರೀ 18 ವರ್ಷಕ್ಕೆ ಸಂಜಯ್ ಸಿಂಗ್ರನ್ನ ಮದುವೆ ಆಗಿರ್ತಾಳೆ. ಸಂಜಯ್ ಸಿಂಗ್ pavitra gowda ಅದ್ಭುತವಾದಂಥ ಜೋಡಿ, ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು, ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಸಂಜಯ್ ಸಿಂಗು ಒಳ್ಳೆ ಕೆಲಸ ಇತ್ತು, pavitra gowda ಆರಾಮಾಗಿ ಕಾಲ ಕಳೀತಿದ್ದಂಥ ಹುಡುಗಿ. ಇದೇ ಸಂದರ್ಭದಲ್ಲಿ ಮಗು ಕೂಡ ಆಗತ್ತೆ. ಮಗು ಆದ ನಂತರ ಗಂಡ ಹೆಂಡತಿ ಮಗು ಆರಾಮಾಗಿರುವಂಥ ಬದುಕು. ಹೀಗಿರುವಾಗಲೇ ಪವಿತ್ರ ಗೌಡಗೆ ಸಿನಿಮಾ ರಂಗದ ಮೇಲಿನ ಆಸೆ ಜಾಸ್ತಿ ಆಗತ್ತೆ. ಏರೋಬಿಕ್ಸ್ಗೆ ಅಂತ ಸೇರ್ಕೊಂಡಾಗ ಅಲ್ಲೊಂದಷ್ಟು ನಟಿಯರ ಪರಿಚಯ ಆಗುತ್ತೆ. ನಾನು ಯಾಕೆ ಆ ನಟಿಯರ ರೀತಿಯಲ್ಲಿ ಆಗಬಾರ್ದು ಅಂತ pavitra gowda ಯೋಚನೆ ಮಾಡ್ತಾಳೆ. ಅದೇ ರೀತಿಯಾಗಿ ಸಿನಿಮಾ ಅವಕಾಶವೂ ಕೂಡ ಸಿಕ್ಕಿಬಿಡುತ್ತೆ. ಅಗಮ್ಯ ಎನ್ನುವಂಥ ಸಿನಿಮಾ, ಛತ್ರಿಗಳು ಸಾರ್ ಛತ್ರಿಗಳು, ಹೀಗೆ ಒಂದಷ್ಟು ಸಿನಿಮಾ ಅವಕಾಶಗಳು ಸಿಗುತ್ತೆ. ಆ ಬಣ್ಣದ ಬದುಕಿದೆಯಲ್ಲ, ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ತಂದೊಡ್ಡಿ ಬಿಡುತ್ತೆ, ಗಂಡ ಹೆಂಡತಿಯ ನಡುವೆ ಬಿರುಕು ಮೂಡಿಸಿ ಬಿಡುತ್ತೆ. ಹೀಗಾಗಿ ಆ ನೆಮ್ಮದಿಯ ಜೀವನವನ್ನ ಕಳೀತಿದ್ದಂತಹ pavitra gowda ಇನ್ಯಾವುದೋ ಬದುಕಿಗೆ ಆಸೆ ಪಟ್ಟು ಆ ಗಂಡನಿಂದ ದೂರ ಆಗಿಬಿಡ್ತಾರೆ. ಅಲ್ಲಿಂದ ಪವಿತ್ರ ಗೌಡಗೆ ಬೇರೆ ರೀತಿಯಾದಂಥ ಬದುಕು ಶುರುವಾಗತ್ತೆ. ಆದ್ರೆ ಆ ಬದುಕು ಇವತ್ತು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಹೀಗೆ ಸಿನಿಮಾಗಳಲ್ಲಿ ಸಾಕ್ತಿದ್ದ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ darshan ಪರಿಚಯ ಆಗುತ್ತೆ. ಆ ಪರಿಚಯ ಸ್ನೇಹದ ಹಂತಕ್ಕೆ ಹೋಗುತ್ತೆ, ಸ್ನೇಹದಿಂದ ಪ್ರೀತಿಯ ಹಂತಕ್ಕೆ ಹೋಗುತ್ತೆ, ಅದು ಯಾವ್ದ್ಯಾವ್ದೋ ರೂಪವನ್ನು ಪಡೆದುಕೊಂಡು ಬಿಡುತ್ತೆ. ದರ್ಶನ್ಗೆ ಅದಾಗಲೇ ಮದುವೆ ಆಗಿದೆ, ಗಂಡ ಹೆಂಡತಿ ಸುಖ ಸಂಸಾರ ನಡೆಸ್ತಿದ್ದಾರೆ ಅನ್ನೋದನ್ನು ಕೂಡ ಯೋಚನೆ ಮಾಡದೆ ಈ pavitra gowda ಎನ್ನುವಂಥ ಹೆಣ್ಣು ದರ್ಶನ ಬದುಕಿಗೆ ಎಂಟ್ರಿ ಕೊಟ್ಟು darshan ಸಂಸಾರದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿ ಬಿಡ್ತಾಳೆ. darshan ಸಂಸಾರದ ಬಗ್ಗೆ ಕಿಂಚಿತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ಅವ್ರ ಬದುಕು ಹಾಳಾಗಿ ಹೋಗ್ಲಿ, ನನ್ನ ಬದುಕು ಚೆನ್ನಾಗಿದ್ರೆ ಸಾಕು, ಐಷಾರಾಮಿ ಬದುಕು ಸಿಕ್ಕರೆ ಸಾಕು ಅಂತ pavitra gowda ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಅದೇ ರೀತಿಯಾಗಿ ನಿಧಾನಕ್ಕೆ ಐಷಾರಾಮಿ ಬದುಕು ಸಿಗೋದಕ್ಕೆ ಶುರುವಾಗುತ್ತೆ. ಅಹಂಕಾರ ನೆತ್ತಿಗೇರಿ ಬಿಡುತ್ತೆ. ಸಿನಿಮಾ ಇಂಡಸ್ಟ್ರಿಗೆ ಹಂತ ಹಂತವಾಗಿ pavitra gowda ಗುಡ್ ಬೈ ಎಂದು ಬಿಡ್ತಾಳೆ. ಯಾರ್ಯಾರು ಅವಕಾಶ ಕೊಟ್ಟಿದ್ರು ಸಿನಿಮಾದಲ್ಲಿ ಅವರನ್ನೇ ಮರೆತು ಬಿಡ್ತಾಳೆ. ಅದಾದ ಬಳಿಕ ಒಂದಷ್ಟು ಸಿನಿಮಾಗಳನ್ನು ಒಪ್ಕೊಂಡಿದ್ದಕ್ಕೂ ಕೂಡ ಕೈ ಕೊಟ್ಟು ಬಿಡ್ತಾಳೆ pavitra gowda. Darshan ಸಂಪರ್ಕ ಸಿಕ್ಕಾಯ್ತು ನನಗೆ, ಯಾಕೆ ಸಣ್ಣ ಪುಟ್ಟ ಸಿನಿಮಾ ಎನ್ನುವ ರೀತಿಯಲ್ಲಿ pavitra gowda ಯೋಚನೆ ಮಾಡ್ತಾಳೆ. ಅದಾದ ಬಳಿಕ ವಿಜಯಲಕ್ಷ್ಮಿ ಬಳಿ ಏನೇನಿದೆ ಎಲ್ಲವೂ ನನಗೆ ಬೇಕು ಅಂತ pavitra gowda ಹಠ ಹಿಡಿದು ಕುಳಿತುಕೊಳ್ತಾಳೆ. ಅದರ ಪ್ರತಿಫಲ ಎನ್ನುವಂತೆ ವಿಜಯಲಕ್ಷ್ಮಿ ಯಾವ ರೀತಿಯಾಗಿ ಒಳ್ಳೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು ಅದೇ ರೀತಿಯಾದಂಥ ಭವ್ಯ ಬಂಗಲೆ. ಐಷಾರಾಮಿ ಕಾರಲ್ಲಿ ಓಡಾಡ್ತಾ ಇದ್ರು ವಿಜಯಲಕ್ಷ್ಮಿ, ರೇಂಜ್ ರೋವರ್ ಕಾರ್, ಅದೇ ರೀತಿಯಾದಂಥ ಕಾರು ಪವಿತ್ರ ಗೌಡಗೆ. ಬದುಕನ್ನ ಸಾಗಿಸೋದಕ್ಕೆ ಒಂದೊಳ್ಳೆ ಫ್ಯಾಷನ್ ಡಿಸೈನಿಂಗ್ ಸ್ಟುಡಿಯೋ, ಈ ರೀತಿಯಾಗಿ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನು ಕೂಡ darshan ಹಂತ ಹಂತವಾಗಿ ಮಾಡ್ಕೊಡ್ತಾ ಹೋಗ್ತಾರೆ. ಹೀಗಾಗಿ pavitra gowda ಕಾಲು ನೆಲದ ಮೇಲೆ ನಿಲ್ಲೋದೇ ಇಲ್ಲ, ಆಕಾಶದಲ್ಲೇ pavitra gowda ಹಾರಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾಳೆ. darshan ಬದುಕಿನಲ್ಲಿ ಏನೇನೋ ಸಮಸ್ಯೆ ಆಗುತ್ತೆ, ಏನೇನೋ ಎಡವಟ್ಟಾಗತ್ತೆ, ಅದು ಯಾವುದ್ರ ಬಗ್ಗೆಯೂ ಕೂಡ pavitra gowda ಯೋಚನೆ ಇರೋದಿಲ್ಲ. ನಾನು ನನ್ನ ಬಿಂದಾಸ್ ಬದುಕು, ನಾನು ನನ್ನ ಐಷಾರಾಮಿ ಬದುಕು ಅಂತ ಹೇಳಿ pavitra gowda ಇನ್ನೆಲ್ಲೋ ತೇಲಾಡ್ತಿರ್ತಾಳೆ. ದೊಡ್ಡ ದೊಡ್ಡವರ ಸಂಪರ್ಕ, ದೊಡ್ಡ ದೊಡ್ಡವರ ಪರಿಚಯ, ದೊಡ್ಡ ದೊಡ್ಡ ರೀತಿಯಾದಂತಹ ಬದುಕು ಎಲ್ಲವೂ ಕೂಡ ಸಿಕ್ಕಿಬಿಡುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ ರೇಣುಕಾ ಸ್ವಾಮಿ ಸೇರಿದಂತೆ ಒಂದಷ್ಟು ಜನರಿಂದ ನೆಗೆಟಿವ್ ಕಮೆಂಟ್ಸ್ಗಳು ಬರೋದಕ್ಕೆ ಶುರುವಾಗುತ್ತೆ, ನೆಗೆಟಿವ್ ಮೆಸೇಜ್ಗಳು ಬರೋದಕ್ಕೆ ಶುರುವಾಗುತ್ತೆ. ನಿಮ್ಮಲ್ಲಿ ತುಂಬ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಈ ಪವಿತ್ರ ಗೌಡಗೆ ಒಬ್ಬಿಬ್ಬರಲ್ಲ ಸಾಕಷ್ಟು ಜನ ಮೆಸೇಜ್ ಕಾಮೆಂಟ್ಸ್ ಅನ್ನ ಮಾಡಿದ್ದಾರೆ, pavitra gowda ಬಗ್ಗೆ ಸುದ್ದಿಯನ್ನ ಮಾಡಿದ್ದಾರೆ. ನಿಮ್ಮಲ್ಲಿ ಇನ್ನೂ ಎಷ್ಟೋ ಜನ ಗೊತ್ತಿಲ್ಲ. ಯಾರ್ಯಾರು ಪವಿತ್ರ ಗೌಡಗೆ ನೆಗೆಟಿವ್ ಮೆಸೇಜ್ ಮಾಡ್ತಾ ಇದ್ರು, ಕಮೆಂಟ್ಸ್ ಮಾಡ್ತಾ ಇದ್ರು ಅಂಥವ್ರಿಗೆಲ್ರಿಗೂ ಕೂಡ ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದಕ್ಕೆ ಶುರು ಮಾಡ್ಕೊಳ್ತಾಳೆ.
ಅವರ ಹಿನ್ನೆಲೆಯನ್ನು ತಿಳ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲಿ ಯಾರು ಸ್ವಲ್ಪ ಅತಿಯಾಗಿ ಮಾತಾಡ್ತಾರೋ ಅವರಿಗೆ ವಾರ್ನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ pavitra gowda. ಕೊನೆಯದಾಗಿ ಈ ರೇಣುಕಾ ಸ್ವಾಮಿ ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟು ಫೋಟೋ ಗೀಟೋ ಕಳಿಸೋದಕ್ಕೆ ಶುರು ಮಾಡ್ಕೊಂಡಾಗ ಇವನಿಗೆ ಪಾಠ ಕಲಿಸಲೇಬೇಕು ಅಂತ ಒಳಗೊಳಗೆ ಕುದಿಯೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಸೇಡು ತೀರಿಸ್ಕೊಳ್ಳೇಬೇಕು ಅಂತ ಹಠ ಸಾಧನೆ ಶುರುವಾಗಿ ಬಿಡುತ್ತೆ. Darshan ಗಮನಕ್ಕೂ ತರ್ತಾಳೆ. Darshan ಆರಂಭದಲ್ಲಿ ಕೇರ್ ಮಾಡೋದಿಲ್ಲ. ಹೀಗಾಗಿ ದರ್ಶನ್ಗೆ ಸವಾಲನ್ನ ಹಾಕಿಬಿಡ್ತಾಳೆ, ನೀನೊಬ್ಬ ದೊಡ್ಡ ಸ್ಟಾರಾ, ನನಗೆ ಮೆಸೇಜ್ ಮಾಡಿದ್ರೆ ಸುಮ್ಮನೆ ಇದ್ಬಿಡ್ತೀಯಾ ಅಂತ. ಕೋಪ ಮೊದಲೇ ಬೇಗ ದರ್ಶನ್ಗೆ, ರೊಚ್ಚಿಗೆದ್ದಂಥ Darshan ಇವತ್ತು ಎಂತೆಂಥ ಕೆಲಸವನ್ನ ಮಾಡಿಬಿಟ್ರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಒಟ್ಟಾರೆಯಾಗಿ ಈ ಘಟನೆಗೆ ಮೂಲ ಕಾರಣ pavitra gowda, pavitra gowda, pavitra gowda. Darshan ಪಾತ್ರವೂ ದೊಡ್ಡದಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಮೂಲ ಕಾರಣ pavitra gowda. ಇವತ್ತು ಇಲ್ಲಿವರೆಗೆ ಬಂದು ಬಿಡ್ತು. ಅವತ್ತಿನ ಆ ನೆಮ್ಮದಿಯ ಬದುಕನ್ನ pavitra gowda ಇವತ್ತು ಕಳ್ಕೊಂಡು ಬಿಟ್ಲು. ಗಂಡನ ಜೊತೆಗಿದ್ದಿದ್ರೆ ನೆಮ್ಮದಿಯ ಬದುಕಿರ್ತಿತ್ತು ಅನ್ಸತ್ತೆ, ಐಷಾರಾಮಿ ಬದುಕಿಲ್ಲದೆ ಇರಬಹುದು, ನೆಮ್ಮದಿಯ ಬದುಕಿರ್ತಿತ್ತು ಅನ್ಸುತ್ತೆ. ಆದ್ರೆ ಇವತ್ತು ಎಲ್ಲವನ್ನು ಕೂಡ ಕಳ್ಕೊಂಡು ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಜೈಲಿನಿಂದ ಹೊರಗಡೆ ಬಂದರೂ ಕೂಡ ಆ ಬದುಕು ಸಿಗೋದು ಕಷ್ಟ. ಜೊತೆಗೆ ಹೆಚ್ಚು ಕಡಿಮೆ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗಬಹುದು. 10 ವರ್ಷ ಅಂದ್ರೆ ಆ ಯೌವನ ಅಂತ ಏನು ಕರಿತೀವಿ ಅಥವಾ ಪ್ರಮುಖ ಏಜ್ ಇರುತ್ತಲ್ಲ ನಮ್ಮ ಬದುಕಿಂದು, ಅದೆಲ್ಲವೂ ಕೂಡ ಮಾಯವಾಗಿಬಿಟ್ಟಿರುತ್ತೆ. ಈ ಕಾರಣಕ್ಕಾಗಿ ಹೇಳೋದು, ಐಷಾರಾಮಿ ಬದುಕಿನ ಆಸೆ ಪಡುವಂಥವರು 100 ಬಾರಿ ಯೋಚನೆ ಮಾಡಬೇಕು. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.